ಸರ್, ನನ್ನ ಲೈಫಲ್ಲಿ ಒಂದು ಇನ್ಸಿಡೆಂಟ್ ಆಯ್ತು.
ಹ್ಮ್.
ಅದು ಏನಂದ್ರೆ,
ನಿಮ್ಗೆ ಎಷ್ಟು ವರ್ಷ?
ನನ್ಗೆ ಇಪ್ಪತ್ತೆಂಟು ವರ್ಷ ಸರ್ ಇವಾಗ.
ಇಪ್ಪತ್ತ ಎಂಟು ವರ್ಷ.
ಹಾ, ಇಪ್ಪತ್ತೆಂಟು, ಮದ್ವೆ ಆಗಿದೆ.
ಕಾರ್ಯಕ್ರಮ ಯಾವಾಗ್ಲಿಂದ ನೋಡ್ತಿದ್ದೀರಾ?
ಆಗ್ಲೇ ಒಂದು ಸೆವೆನ್ ಮಂತ್ಸ್ ಏಟ್ ಮಂತ್ಸ್ ಆಯ್ತು ಸರ್.
ಆಯ್ತು, ಸರಿ, ಹೇಳವ್ವ.
ಹ್ಮ್. ಸರ್, ನನ್ಗೆ ಮದ್ವೆ ಆಗಿದೆ ಆಲ್ರೆಡಿ.
ಹ್ಮ್.
ನನ್ಗೆ ಒಬ್ರು ಅಕ್ಕ ಮತ್ತೆ ತಮ್ಮ ಇದ್ದಾರೆ ಸರ್.
ಹ್ಮ್.
ಗಂಡನ ಮನೇಲಿ ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದ್ದೀನಿ ಸರ್ ನಾನು.
ಹ್ಮ್.
ಆ, ಅಕ್ಕ ಮನೆಗ್ ಬಂದಿದ್ರು ಸರ್ ಒಂದ್ಸತಿ ರಜದಲ್ಲಿ ನಮ್ಮ ಮನೆಗೆ.
ಹ್ಮ್.
ಅವಾಗ ಒಂದ್ ವಾರ ನಮ್ಮ ಮನೇಲಿದ್ರು, ಚೆನ್ನಾಗೇ ಇದ್ರು ಸರ್, ಖುಷಿಯಾಗಿ ಚೆನ್ನಾಗ್.
ಅಂದ್ರೆ ನಿಮ್ಮ ಅಕ್ಕ ಏನು ಮಾಡ್ಕೊಂಡಿರೋದು?
ಅಕ್ಕ ಅಕ್ಕ ಅಕ್ಕನೂ ಮದ್ವೆ ಆಗಿ ಮನೇಲೇ ಇದ್ದಾರೆ ಸರ್, ಇಬ್ರು ಮಕ್ಳಿದ್ದಾರೆ.
ಓಕೆ, ನಿಮ್ಮ ಅಣ್ಣನನ್ನ ಒಬ್ರು ಬಿಟ್ಟು ಅಕ್ಕ ಸಾರಿ ನಿಮ್ಮ ತಮ್ಮನನ್ನು ಒಬ್ರು ಬಿಟ್ಟು ನಿಮ್ಮಿಬ್ಬರಿಗೂ ಮದುವೆ ಆಗಿದೆ.
ಆ ಇಬ್ರಿಗೂ ಮದ್ವೆ ಆಗಿದೆ ಸರ್, ತಮ್ಮಂಗ್ ಮದ್ವೆ ಆಗಿಲ್ಲ.
ಆಯಿತು, ನಿಮ್ಮ ಅಕ್ಕ ನಿಮ್ಮ ಮನೆಗೆ ಬಂದರು.
ಆ ಆ ಬೆಂಗಳೂರಲ್ಲಿ ಇದೆಯಲ್ಲ, ರಜಕ್ಕೆ ಅಂತ ಬಂದಿದ್ರು ನಮ್ಮ ಮನೆಗೆ.
ಹ್ಮ್.
ಆವಾಗ ಒಂದ್ ವಾರ ಇದ್ರು ಸರ್, ಚೆನ್ನಾಗೆ ಖುಷಿ ಖುಷಿಯಾಗಿದ್ರು, ಚೆನ್ನಾಗೆ ಆ, ಹೋದ್ರು ಸರ್ ನಮ್ಮ ಮನೆಯಿಂದ.
ಹ್ಮ್. ಓಕೆ.
ನನ್ಗೆ ನನ್ನ ಆತ್ಮ ಸಾಕ್ಷಿಯಿಂದ ಹಿಡಿದು ನನ್ನ ಪ್ರತಿಯೊಂದು ವಿಷಯದಲ್ಲೂ ನಾನ್ ಚೆನ್ನಾಗ್ ನೋಡ್ಕೊಂಡ್ ಕಳ್ಸಿದೀನಪ್ಪ ನಮ್ಮ ಅಕ್ಕನ, ಖುಷಿ ಖುಷಿಯಾಗಿ ಹೋದ್ಲು ಅನ್ನೋ ಫೀಲ್ ಇದೆ ಸರ್ ನನ್ಗೆ.
ಹ್ಮ್. ಹ್ಮ್.
ಅದೇ ಆ, ಮತ್ತೆ ನಾನು ಡೈರೆಕ್ಟ್ ಆಗಿ ಕೇಳಿದೀನಿ ಸರ್, ಈಗ ನಾರ್ಮಲ್ ಬಂದಾಗ ಏನಾದ್ರು ಬೇಜಾರಾಯ್ತಾ ಅಂತ ಏನಾದ್ರು ಮಾತಾಡಿದ್ರ ಸರ್ ಫ್ರೆಂಡ್ ತರ, ಆ ತರ ಕೇಳಿದೆ, ಏನಿಲ್ಲ ಅಂತ ಅಂದ್ಬಿಟ್ಟು ಚೆನ್ನಾಗಿ ಆ ಓದ್ಲು ಹೋದ್ರು ಸರ್ ನಮ್ಮ ಮನೆಯಿಂದ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ರಜಕ್ಕೆ ನನ್ನ ಕರೆದ್ರು ಅವ್ರ ಮನೆಗೆ.
ಹ್ಮ್.
ಅವಾಗ ನಾನು ಅವ್ರ ಮನೆಗೆ ಹೋದೆ ಸರ್.
ಓಕೆ.
ಅವಾಗ ಅವ್ರ ಮನೆಗೆ ಹೋದಾಗ ನಮ್ಮ ಮಕ್ಳು ವಿಷಯಕ್ಕೂ ಏನೋ ಮಾತ್ ಬಂದಾಗ, ನಮ್ಮ ಅತ್ತೆ ಇನ್ ಯಾವಾಗ ಬರ್ತೀವೋ ಇವ್ರ ಮನೆಗೆ, ಚಿನ್ನಿ ಕಿತ್ತಾಡ್ಬೇಡಿ, ಚೆನ್ನಾಗ್ ಆಟ ಆಡ್ರಪ್ಪ ಅಂತ ನಾನ್ ನನ್ ಮಕ್ಳಿಗೆ ಹೇಳ್ದೆ ಸರ್.
ಹ್ಮ್. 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 ಹ್ಮ್.
ಅವಾಗ ನಮ್ಮ ಅಕ್ಕ ಇದ್ದೋರು, ನಾನು ಮತ್ತೆ ನೆಕ್ಸ್ಟ್ ನಿಮ್ ಮನೆಗ್ ಬರಲ್ಲ, ಇನ್ ಯಾವತ್ತೂ ಬರಲ್ಲ, ನಿಮ್ ಮನೇಲಿ ಬೇಜಾರಾಯ್ತು ಅಂತ ಹೇಳಿದ್ರು ಸರ್.
ಹ್ಮ್. ಹ್ಮ್. ಹ್ಮ್.
ನಾನು ಏನ್ ಬೇಜಾರಾಯ್ತು ಅಂತ ಕೇಳಿದೆ ಸರ್. ಇನ್ಸಿಡೆಂಟ್ಗಳನ್ನ ಹೇಳಿದ್ಲು ಹೇಳಿದ್ರು ಏನಂದ್ರೆ, ಆ ನಮ್ಮ ಮನೆಯವ್ರನ್ನ ಅದೇ ನಾನ್ ವೆಜ್ ತಗೊಂಬನ್ನಿ ಅಂತ ನಾನ್ ರಾತ್ರಿನೇ ಹೇಳಿದ್ದೆ.
ಹ್ಮ್. ಹ್ಮ್.
ಇವ್ರು ನಮ್ಮ ಮನೆಯವ್ರು ಸ್ವಲ್ಪ ಎದೊಳೋದ್ ಲೇಟು, ಮತ್ತೆ ಬೆಳಗ್ಗೆನೂ ಒಂಬತ್ತು ಗಂಟೆಗೆ ಏಳಿಸ್ದೆ.
ಹ್ಮ್.
ಅವಾಗ ಏಳಿಸ್ದಾಗ್ಲೂನು ಇವ್ರು ಆ ಎದ್ದೊಳ್ಳಿಲ್ಲ ಸರ್. ಇನ್ನೊಂದ್ ಸ್ವಲ್ಪ ಬೇಗ ಏಳ್ಸದಲ್ವಾ ಅಂದ್ಬಿಟ್ಟು ಅವ್ರ ಮುಂದೆನೆ ನಮ್ಮ ಅಕ್ಕನ್ ಮುಂದೆನೆ ಹೇಳಿದ್ರು, ಇನ್ನೊಂದ್ ಸ್ವಲ್ಪ ಬೇಗ ಏಳ್ಸ್ಬೇಕಲ್ವಾ ಅಂದ್ಬಿಟ್ಟು ಅಷ್ಟೇ ಸರ್ ಅಂದಿದ್ದು.
ಹ್ಮ್. ಹ್ಮ್.
ಹಂಗಂದ್ಬಿಟ್ಟು ಹೋದ್ರು.
ಹ್ಮ್.
ಆಮೇಲೆ ಅವ್ರ ಮಗುಂಗ್ ಹೇಳ್ತಿದ್ದಾಳೆ, ಇನ್ನೊಂದ್ಸಲಿ ಚಿಕ್ಕಿ ಮನೆ ಅಂತ ಕಾಲ್ ಉಸ್ರು ಎತ್ಬಿಟ್ರೆ ಕಾಲ್ ನಂಗೆ ಕಟ್ ಮಾಡ್ಬಿಡ್ತೀನಿ ಅಂತ ನನ್ ಮುಂದೆನೆ ರೇಗಿದ್ಲು ಸರ್.
ಹ್ಮ್.
ನಾನು ಆ, ಹೋಗ್ಲಿ ಬಿಡಪ್ಪ ಏಂತಕ್ ಕೇಳೋದು, ಖುಷಿ ಖುಷಿ ಕಳ್ಸಿದ್ರೆ ಸಾಕು ಅಂದ್ಬಿಟ್ಟು ನಾನ್ ನಮ್ಮ ಮನೇಲಿ ಏನು ಮಾತಾಡ್ಲಿಲ್ಲ ಸರ್.
ಹ್ಮ್.
ಆ ವಿಷಯನ ಅಲ್ಲಿ ಹೇಳಿದ್ಲು. ಆ ಏಕವಚನದಿಂದ ಸರ್, ನಿನ್ ಗಂಡ ಹೆಂಗ್ ಮಾಡ್ದ ನೋಡು, ಎರಡ್ ಕೆಜಿ ಮಟನ್ ತಗೊಂಡ್ಬಂದಿದ್ ತಗೋ ತಗೋ ಬಂದಿದ್ಕೆ ಹೆಂಗ್ ರೇಗ ರೇಗಾಡ್ಲಿಲ್ಲ ಸರ್ ಅವರು. ಬಟ್ ಬೇಗ ಏಳ್ಸ್ಬೇಕಲ್ವಾ ನೀನು, ಅವ್ರು ಇರೋದೇ ಸ್ವಲ್ಪ ರ್ಯಾಶು ಸರ್, ನನ್ ಜೊತೆ ಮಾತಾಡೋದೇ ಸ್ವಲ್ಪ ರಫ್ ಆಗೋರು ಹಂಗಂತ ಅಂದ್ರು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಹೊರ್ಗಡೆ ಬಟ್ಟೆ ಆಂದಿವಿ ಹಂಗೆ ಮೆಜೆಸ್ಟಿಕ್ ಬಿಟ್ಟು ಹೊರ್ಗಡೆ ಹಂಗೆ ಬಟ್ಟೆ ತಗೊಂಬಂದ್ ತಗೊಬರೋಣ ಅಂತ ಹೇಳಿದ್ರು ನಮ್ಮ ಮನೆಯವರು.
ಹ್ಮ್. ಹ್ಮ್.
ನಾನ್ ನಮ್ಮ ಅಕ್ಕನ್ ಕೇಳಿದಿಕ್ಕೆ ಕೇಳಿದ್ರೆ ನಾನ್ ಕೇಳಕ್ಕಿಂತ ಮುಂಚೆನೆ ಅವ್ರು ಹೇಳಿದ್ರು, ಇಲ್ಲಪ್ಪ ನಾವ್ ಬರಲ್ಲ, ಲೇಟ್ ಆಗ್ಬಿಟ್ಟೈತೆ ಆಲ್ರೆಡಿ, ಮಕ್ಳನ್ನೆಲ್ಲ ಕರ್ಕೊಂಡು ಹೋಗಕ್ಕಾಗಲ್ಲ, ನಾವ್ ಬರಲ್ಲ ಅಂತ ಅಂದ್ರು ಸರ್.
ಹ್ಮ್.
ನಾನು ಬರಲ್ಲ ಅಂದ್ರಲ್ಲ ಅಂದ್ಬಿಟ್ಟು ನಾನೇನ್ ಕರಿಯಕ್ ಹೋಗ್ಲಿಲ್ಲ ಸರ್. ಫಸ್ಟೇನೆ ಅವ್ರು ಸ್ವಲ್ಪ ಸಿಟ್ಟಲ್ಲಿ ನಾನ್ ಬರಲ್ಲಪ್ಪ ನಾನ್ ಬರಲ್ಲಪ್ಪ ಅಂದ್ರು.
ಹ್ಮ್.
ಅದಕ್ಕೆ ಬಿಡಪ್ಪ ಹೋಗ್ಲಿ ಅಂತ ಅಂದ್ಬಿಟ್ಟು ನಾನು ಏನು ತಲೆ ಕೆಡ್ಸ್ಕೊಳ್ಳ ಸರ್, ಸುಮ್ಮನಾದೆ.
ಹ್ಮ್.
ಆ ವಿಷಯನ ಅವ್ರ ಮನೇಲಿ ಎತ್ತುತ್ತಿದ್ದಾರೆ ಸರ್. ಓ ನನ್ನನ್ನು ಒಂದ್ ಮಾತು ಬಟ್ಟೆ ತಗೊಬರಕ್ ಕರ್ದ ನೀನು, ಅಷ್ಟೊಂದ್ ಚೀಫ ನಾನ್ ನಿಮ್ ಮನೇಲಿ. ಆಮೇಲೆ ಸರ್ ನಾನ್ ವೆಜ್ಜ ಆ ಮನೆಗ್ ಬಂದವ್ರಿಗೆ ಚೆನ್ನಾಗ್ ಬಡಿಸ್ಬೇಕಲ್ವ ಸರ್, ನೀವು ತಿನ್ನಿ ನೀವು ತಿನ್ನಿ ಅಂತ ಬಡಿಸ್ತಿದ್ರೆ ನನಗ್ ತಿನ್ನ ತಿನ್ನಕ್ಕೆ ನಿಮ್ ಮನೆಗ್ ಬಂದಿದ್ನಾ ಅಂತ ಅವ್ರ ಮನೇಲೆಲ್ಲ ಕ್ವಶನ್ ಮಾಡ್ತಿದ್ರು ಸರ್. ದೊಡ್ಡ ದೊಡ್ಡ ಜಗಳ ಮಾಡಿದ್ಲು ಮಾಡಿದ್ರು. ಬಟ್ ಮನೇಲಿ ಯಾರು ಇರ್ಲಿಲ್ಲ, ನಾನು ಅಕ್ಕ ಮತ್ತೆ ಮಕ್ಳು ಅಷ್ಟೇ ಇದ್ದಿದ್ದು, ನಮ್ ಭಾವನೂ ಇರ್ಲಿಲ್ಲ. ಇದೆಲ್ಲ ಜಗಳ ಅವ್ರ ಮನೇಲಿ ನಡೆದಿದ್ದು ಸರ್. ನನ್ಗೆ ಶಾಕ್ ಆಗ್ತೈತೆ, ಯಪ್ಪ ಏನು ಇಷ್ಟು ಚೆನ್ನಾಗಿ ನೋಡ್ಕೊಂಡ್ ನನ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ನೋಡ್ಕೊಂಡ್ ಕಳ್ಸಿ ಸರ್. ಮನೆಗ್ ಬಂದ್ರೆ ಯಾವ ರೀತಿ ಸತ್ಕಾರ ಮಾಡ್ಬೇಕು ಆ ರೀತಿ ಮಾಡ್ ಕಳ್ಸಿ ಸರ್. ಅದಕ್ಕೂ ಮೀರಿ ನಂಗ್ ಬರ್ಲಿಲ್ಲ ಸರ್ ಮಾಡೋದಿಕ್ಕೆ, ನನ್ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟ್ ಮಾಡಿ ಕಳಿಸ್ದೆ ಸರ್. ಅವ್ರ ಮನೆಗ್ ಹೋದಾಗ ಆತರ ಎಲ್ಲ ಅಂದ್ಬಿಟ್ಲು ಸರ್. ನನ್ಗೆ ಸಖತ್ ಬೇಜಾರಾಯ್ತು. ನನ್ ಫೀಲಿಂಗ್ಸ್ ಜೊತೆ ಇವಳು ಆಟ ಆಡ್ತಿದ್ದಾಳೆ, ಅಕ್ಕ ಆಟ ಆಡ್ತಿದಾರೆ, ಅಕ್ಕವನ್ನ ಎಷ್ಟು ಪ್ರೀತಿ ಇಟ್ಕೊಂಡು ಈ ತರ ಎಲ್ಲ ಅಂದ್ಬಿಟ್ರಲ್ಲ ಅಂದ್ಬಿಟ್ಟು. ಅವ್ರಿಗೆ ಮುಂಚೆಯಿಂದನೇ ಅವ್ರು ಸ್ವಲ್ಪ ಹೌದು ಲವ್ ಮ್ಯಾರೇಜ್ ಸರ್ ಆಗಿರೋದು, ನಮ್ದು ಅರೇಂಜ್ ಮ್ಯಾರೇಜ್ ಆಗಿರೋದು.
ಹ್ಮ್. ಅಂದ್ರೆ ಇದು ನಿಮ್ಮ ಅಕ್ಕನ ವಿಚಾರ ಹೇಳ್ತಿರೋದಾ?
ಅವ್ರಿಗೆ ಆ ಅಕ್ಕನ ವಿಚಾರ, ಅಕ್ಕಂದು ಲವ್ ಮ್ಯಾರೇಜು.
ಇದು ಬಿಟ್ಟು ಬೇರೆ ಏನಾದರೂ ಇದೆಯಾ?
ಇದನ್ ಬಿಟ್ಟು ಸರ್ ಅದೇ ಆ ಹಿಂಗ ಆಯ್ತಲ್ಲ ಸರ್, ಅದಕ್ಕೆ ನಾನು ನನಗೆ ಸಿಟ್ ಬಂದು ನಿಮ್ಗೆ ಇನ್ನೇನಾದ್ರು ಚೆನ್ನಾಗಿದ್ರೆ ಇನ್ ಹೆಂಗ್ ಆಡ್ತಿದ್ದೆ ನೀನು ಅಂತ ಅಂದೆ ಸರ್. ಈ ಮಾತನ್ನ ಅಂದೆ ಸರ್ ನಾನು ಸಿಟ್ಟಲ್ಲಿ.
ಅದಕ್ಕೆ ಅವರು ಹ್ಮ್ ನನ್ಗೆ ಹಿಂಗ ಅಂತೀಯಲ್ಲ ನೀನು, ಇನ್ ಯಾವತ್ತು ನಿಮ್ ಮನೆಗ್ ಕಾಲಿಡಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಇದ್ ಮಾಡಿದ್ಲು. ಮತ್ತೆ ನಮ್ಮ ಅಪ್ಪ ಅಮ್ಮನ್ ಮನೆಗ್ ಬಂದಾಗ ಅವಾಗ್ಲೂನು ನಮ್ಮ ಅಪ್ಪ ಅಮ್ಮನ್ ಮುಂದೆ ಎಲ್ಲ ಹೇಳಿದ್ಲು. ನಾನು ಅವಾಗ್ಲೂ ಹಿಂಗ ಅಂದೆ, ಅವ್ರು ಈ ತರ ಎಲ್ಲಾ ಆಡಿದ್ರು, ಈ ತರ ಎಲ್ಲಾ ಇದ್ ಮಾಡಿದ್ರು, ಅದಕ್ಕೆ ನಂಗೆ ಸಿಟ್ ಬಂತು. ಆಯ್ತು ನನ್ ತಪ್ಪಾಯ್ತು, ಆ ಮಾತು ಅನ್ಬಾರ್ದಿತ್ತು, ನಂಗೆ ಗೊತ್ತಿಲ್ದಲೆ ಅಂದೆ. ಇವಾಗ ಅವ್ರ ಕಾಲಿಗೂ ಬಿದ್ದು ಕ್ಷಮೆ ಕೇಳ್ದೆ ಸರ್. ನಾನು ಅವ್ರ ಮನೆಯಿಂದ ಹತ್ಕೊಂಡ್ ಬಂದೆ ಸರ್ ಆ ಆ ಕ್ಷಣದಲ್ಲಿ, ನಂಗೆ ಈ ತರ ಮಾಡ್ಬಿಟ್ಲಲ್ಲ ಅಂದ್ಬಿಟ್ಟು. ಆಮೇಲೆ ಈಗ ಒಂದ್ ಎರಡು ಸಲಿ ನನ್ ತಪ್ಪೆಲ್ಲ ಅರು ಅರ್ತ್ಕೊಂಡು ಈ ತರ ಅನ್ಬಾರ್ದಿತ್ತು ಅಂದ್ಬಿಟ್ಟು ಎಷ್ಟು ಸಲ ಫೋನ್ ಮಾಡಿ ಮೆಸೇಜ್ ಮಾಡಿ ಎಲ್ಲ ಮಾಡಿದ್ರು ಫೋನ್ ರಿಸೀವ್ ಮಾಡ್ತಿಲ್ಲ. ಮತ್ತೆ ಈಗ ಮೊನ್ನೆ ಹಬ್ಬಕ್ ಸಿಕ್ಕಿದ್ರು ಸರ್, ಅವಾಗ್ಲೂನು ಮಾತಾಡ್ಸಿದೀನಿ, ಮಾತಾಡಿಲ್ಲ ಸರ್.
ಗಂಡ ಏನು ಕೆಲಸ ನಾವು ಮಾಡೋದು?
ನಮ್ ಗಂಡ ಪೊಲೀಸು ಸರ್.
ಹ್ಞೂ. ಮೂರೊತ್ತು ಊಟ ಇದೆಯಾ?
ಹಾ ಸರ್, ಇದೆ.
ಇದೆಯಾ?
ಇದೆ ಸರ್.
ಹ್ಞೂ. ಮಕ್ಕಳು ಚೆನ್ನಾಗಿದ್ದಾರೆ?
ಹೌದು ಸರ್.
ಹ್ಞೂ. ಗಂಡನಿಗೆ ಏನಾದರೂ ಕೆಟ್ಟ ಚಟ ಇದೆಯಾ?
ಸರ್ ಇಲ್ಲ ಸರ್. ಸರ್ ಇವಾಗ ಮೇನ್ ಪಾಯಿಂಟ್ ಬಂದಿರೋದು ಏನು ಅಂದ್ರೆ ಸರ್, ನಮ್ಮ ಮನೇಲಿ ಗೃಹ ಪ್ರವೇಶ ಮಾಡ್ತಾ ಇದೀವಿ ಸರ್.
ಹ್ಞೂ ಹ್ಞೂ
ಅವ್ರು ನಾನ್ ಮಾತಾಡ್ಸಿದ್ರು ಮಾತಾಡ್ತಿಲ್ಲ ಸರ್. ನಾನ್ ನಿಮ್ಮೊಂದ್ ಕ್ವಶನ್ ಒಂದು ಕ್ಲಾರಿಟಿ ಬೇಕು ಸರ್.
ನೋಡವ್ವ, ಕೇಳಿಸ್ಕೊ, ನೀನೇನು ಕೇಳಕ್ಕೆ ಬಂದಿದೀಯ ನನಗೆ ಗೊತ್ತು, ಆದರೆ ಒಂದು ಹೇಳ್ತೀನಿ ಕೇಳಿಸ್ಕೊ.
ಹಾ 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 ಅದೇ ನಾನು ಹೋಗಿ ಕರೀಲ್ಲ. ಹಾ ಹೇಳಿ ಸರ್.
ಇದು ಈ ಕಾರ್ಯಕ್ರಮದ ಘನತೆಗೆ ಹೋಲಿಸ್ಕೊಂಡ್ರೆ ಇದೆಲ್ಲ ವಿಚಾರ ಅಲ್ಲ ಇದು.
ಹೌದಾ ಸರ್?
ಅರ್ಥ ಆಯ್ತಲ್ಲ? ನಿನ್ನ ಗಂಡ, ನಿನ್ನ ಮನೆ, ನಿನ್ನಲ್ಲಿ ಸಿ ನಿನ್ನ ಇಡೀ ಬದುಕಿನ ಅಸ್ತಿತ್ವ, ನಿನ್ನ ಬದುಕಿನ ಸಂಪೂರ್ಣ ಮೂರೊತ್ತು ಊಟಕ್ಕೆ ತೊಂದರೆ ಆಗ್ತಾ ಇದೆ, ಗಂಡ ಇನ್ನೆಲ್ಲ ಹೋಗಿ ಮಲಗ್ತಾ ಇದ್ದಾನೆ, ಈ ಮಕ್ಕಳು ಸರಿ ಇಲ್ಲ, ತಂದೆ ತಾಯಿ ಅಥವಾ ಅತ್ತೆ ಮಾವ ಗಂಡ ಎಲ್ಲ ಸೇರಿ ಕುತ್ತಿಗೆ ಮೇಲೆ ಕಾಲಿಕ್ತಿದ್ದಾರೆ, ಮೂರೊತ್ತು ಊಟಕ್ಕೂ ನಮಗೆ ಆಗ್ತಾ ಇಲ್ಲ, ಇಷ್ಟೆಲ್ಲ ಇದು ಯಾವುದೂ ನಿನ್ನ ಸಮಸ್ಯೆ ಇಲ್ಲ.
ಹಾ
ನಿನ್ನ ಸಮಸ್ಯೆ ಹೊರಗಿನವರು ನನ್ನ ಜೊತೆ ಚೆನ್ನಾಗಿಲ್ಲ ಅಂತ. ಇದು ನಾನು ಗಂಟು ಪೂರ್ತಿ ಡಿಸ್ಕಸ್ ಮಾಡಲಿಕ್ಕೆ ಜಾಗ ಇದಿರೋದು. ಹೌದು, ನಿನ್ನ ಭಾವನೆಗೆ ಬೆಲೆ ಇದೆ, ಬಟ್ ಕಾರ್ಯಕ್ರಮ ಕೇಳ್ತೀನಿ ಅಂತೀಯ. ಈ ಈ ಜಗತ್ತಿನಲ್ಲಿ ಇಲ್ಲಿ ನಡೀತಾ ಇರೋ ಸಮಸ್ಯೆಗಳಿಗೂ ನಿನ್ನ ಸಮಸ್ಯೆಗಳಿಗೂ ಏನು ಮಾರ್ತಾ ಇದೆ?
ಹೌದು ಸರ್.
ನೀನು ಕರಿತೀಯ, ಅವಳು ಬರಲ್ಲ, ಬರ್ದಿದ್ರು ಅವಳ ಗಂಡ ನಿನ್ನ ಮನೆಗೆ ಬರಲ್ಲ, ನಿನ್ನ ಗಂಡ ಅವಳ ಮನೆಗೆ ಹೋಗಲ್ಲ, ನಿಮ್ಮ ನಿಮ್ಮ ಕತೆಗಳು, ನಿಮ್ಮ ನಿಮ್ಮ ಬದುಕುಗಳು, ನಿಮ್ಮ ನಿಮ್ಮ ದುಡಿಮೆಗಳು, ನಿಮ್ಮ ನಿಮ್ಮ ಸಂಸಾರಗಳು ನಡೀತಾ ಇದ್ದಾವೆ. ಸಿ, ಅಕ್ಕ ತಂಗಿ ಪರಸ್ಪರ ಚಿಕ್ಕ ಪುಟ್ಟ ವಿಚಾರವನ್ನೆಲ್ಲ ದೊಡ್ಡ ಮಾಡೋ ಬುದ್ಧಿ ಇರೋ ನೀವು ಜೀವನದ ಕೊನೆಯವರೆಗೂ ನೀವು ಹಿಂಗೆ.
ಹೌದು.
ಮೊದಲು ಅರ್ಥ ಮಾಡ್ಕೋ, ಇದು ಯಾವುದು ಒಂದು ಸಮಸ್ಯೆ ಅಲ್ಲ, ಇದು ಕೇವಲ ನಿಮ್ಮ ನಡುವಿನ ಭಿನ್ನಾಭಿಪ್ರಾಯಗಳೇ ಹೊರತು ಈ ಭಿನ್ನಾಭಿಪ್ರಾಯಗಳನ್ನು ನೀವು ಸಮಸ್ಯೆಯಾಗಿಸಿಕೊಳ್ಳಿಕ್ಕೆ ಹೊರಡ್ತಾ ಇದ್ದೀರಾ. ನಿನ್ನ ಮನೆ ಗೃಹ ಪ್ರವೇಶ, ನಿನ್ನ ಗಂಡ ದುಡ್ದಿದ್ದಾರೆ, ನೀವು ಕಷ್ಟಪಟ್ಟಿದ್ದೀರಾ, ಮಾಡ್ತಾ ಇದ್ದೀರಾ, ಕರೀರಿ, ಬಂದರೆ ಪ್ರೀತಿಯಿಂದ ನೋಡ್ಕೊಳ್ಳಿ, ಬರಸಿ. ಯಾವುದೇ ಆಗಿರ್ಬೋದಮ್ಮ, ಒಬ್ಬ ಗುಡಿಸ್ಲಲ್ಲಿರೋ ಒಂದು ಮನೆಗೆ ಹೋಗ್ಬಿಟ್ಟು ಅಯ್ಯೋ ನಾನು ಬಂದಾಗ ನೀನು ಎರಡು ಮರಿ ಕುಯ್ಲಿಲ್ಲ ಅಂತ ಬೇಜಾರು ಮಾಡ್ಕೊಂಡು ಹೋದರೆ ಅದು ಗುಡಿಸ್ಲು ಅಂತ ತಪ್ಪಲ್ಲ. ಅವನ ಶಕ್ತಿ ಎಷ್ಟಿದೆಯೋ ಅಷ್ಟು ಮಾಡಿ ಕಳಿಸ್ತಾನೆ, ಹೌದಲ್ಲ?
ಹೌದು ಹೌದು.
ಸರ್ ಬಟ್ ಅವರು ತುಂಬಾ ಹ್ಮ್ ಸರ್, ನಾನು ನಿಮ್ಮ ವಿಡಿಯೋನೇ ಕೇಳಿದ್ದೀನಿ, ದ್ವೇಷ ಆ ದ್ವೇಷ ಇರಬಾರ್ದು ಅಂತ.
ಸ್ವಲ್ಪ ನಿನ್ನಲ್ಲಿ ಪ್ರಬುದ್ಧತೆ ಬೆಳೆಸ್ಕೊ.
ಬಟ್ ಅವರು ಕೊಲೆ ಮಾಡೋ ಮಟ್ಟಕ್ಕೆ ನನ್ನ ದ್ವೇಷ ಮಾಡ್ತಿದ್ದಾರೆ ಸರ್ ಅವರು.
ನೋಡಪ್ಪ, ನಾನು ಕೇಳಿಸ್ಕೊ, ನೀನು ನಿನ್ನ ತವರು ಮನೆ ಆಗಿರ್ಬೋದು, ನಿನ್ನ ಅಕ್ಕ ತಂಗಿದಿರಾಗಿರ್ಬೋದು, ಇದೆಲ್ಲ ನಿನ್ನ ಗಂಡನ ನಂತರ.
ಹ್ಮ್
ನೋಡು, ನಾನು ಇಷ್ಟು ಮಾತ್ರ ಹೇಳ್ತೀನಿ, ನಿನ್ನ ಅಕ್ಕ ತಂಗಿ ತವರು ಮನೆ ಇವರ ದುಃಖಕ್ಕೆ ಅವರು ಕರೀದೇ ಇದ್ರೂ ನೀನು ಭಾಗಿಯಾಗು.
ಹೌದು ಸರ್. ಹ್ಮ್ ಹ್ಮ್ ಹೌದು
ಆದರೆ ಅವರು ನಿನ್ನನ್ನು ಮಾತಾಡಿಸ್ಲಿ, ಅವ್ರು ನಿನ್ನ ಜೊತೆ ಈ ಮುಂಚೆ ಇದ್ದಂಗೆ ಚೆನ್ನಾಗಿರಲಿ, ಇದ್ಯಾವುದನ್ನು ನೀನು ಬಯಸ್ಬೇಡ. ಇಷ್ಟು ಮಾತ್ರ ಅರ್ಥ ಮಾಡ್ಕೊಳ್ಳವ. ನೀನು ಅವರ ಮನೆಯಲ್ಲೇನೋ ಸಾವಾಯಿತು, ಏನೋ ಆಕ್ಸಿಡೆಂಟ್ ಆಯಿತು, ಏನೋ ಆಯಿತು, ಕರೀದೇ ಇದ್ರೂ ಹೋಗು, ಭಾಗಿಯಾಗು, ಹಳೇದನ್ನೆಲ್ಲ ಮರ್ತು ಬಿಡು. ಆದರೆ ಅವರ ಸಂತೋಷಕ್ಕೆ ಅವ್ರು ಕರೆದ್ರೂ ಹೋಗಬೇಡ. ಆದರೆ ನಾನು ಹೇಳೋದು, ನಿನ್ನ ಮನೆ ಸಂತೋಷಕ್ಕೆ ನೀನು ಕರಿ, ಬರೋದು ಬಿಡೋದು ಅವರಿಗೆ ಬಿಟ್ಟಿದ್ದು. ಆದರೆ ನೀನು ಅರ್ಥ ಮಾಡ್ಕೊಳ್ಳು, ಇದು ತುಂಬ ತಲೆ ಕೆಡಿಸ್ಕೊಳ್ಳೋ ವಿಚಾರ ಅಲ್ಲ.
ಹೌದು ಸರ್.
ಮೊದಲನೇದಾಗಿ ತನ್ನ ತಂಗಿ ಏನೋ ಹಂಗೆ ಒಂದು ಮಾತಂದ್ಲು, ನಾವು ಅದನ್ನು ಸ್ವಲ್ಪ ತಲೆಗೆ ತಗೊಳ್ಳೋದು ಬೇಡ, ಸುಮ್ಮನೆ ತನ್ನ ಮಗು ಬೇರೆ ಅಲ್ಲ, ತಂಗಿ ಬೇರೆ ಅಲ್ಲ ಅನ್ನೋ ಕಾಣೋ ದೊಡ್ಡತನ ಅಲ್ಲಿಲ್ಲ ಅಂದರೆ ನಿಂದು ಯಾವುದದು ಒಳ್ಳೆತನ? ಹ್ಞೂ ಮೊದಲಿದ್ನೆಲ್ಲ ಬಿಟ್ಟು ಸ್ವಲ್ಪ ಪ್ರಬುದ್ಧವಾಗಿ ಯೋಚನೆ ಮಾಡು.
ಹೌದು
ಕಷ್ಟಪಡ್ತಾ ಇದೀಯಾ, ಗಂಡ ಕೆಲಸ ಮಾಡ್ಕೊಂಡು ಬರ್ತಾರೆ, ದುಡಿತಾ ಇದ್ದೀರಾ, ಬದುಕು ಕಟ್ಕೊಳ್ತಾ ಇದ್ದೀರಾ. ಆ್ಯಂಡ್ ಇಲ್ಲೆಲ್ಲೋ ಒಂದು ಹಂತದಲ್ಲಿ ಸಿ ದ್ವೇಷ ಯಾವ ಮಟ್ಟಕ್ಕೆ ಇರುತ್ತೆ ಅಂದರೆ ಅದು ಅಕ್ಕ ತಂಗಿ ಇದು ಯಾವುದನ್ನು ನೋಡೋದಿಲ್ಲ. ಇದನ್ನ ಇಲ್ಲಿಗೆ ನಿಲ್ಲಿಸಿ ಫೋನ್ ಮಾಡಿದ್ರೆ ಮಾತಾಡು, ಇಲ್ವಾ ನಿನ್ಗೇನು ಕರಿಬೇಕು ಅನ್ಸಿದೆ ಕರಿ, ಸೀರೆ ಕೊಡಬೇಕು ಅನ್ಸಿದೆ ಕೊಡು, ತಗೊಂಡ್ರೆ ಚಂದ, ತಗೊಳ್ಳಿಲ್ವ ಬಿಡು, ಏನು ಕಳ್ಕೊಳ್ಳೋದಿಲ್ಲ. ಅಂದರೆ ಈ ಜಗತ್ತಲ್ಲಿ ಯಾವುದ್ರ ಮೇಲೂ ಪ್ರೇಮವೂ ಬೇಡ, ಯಾವುದ್ರ ಮೇಲೆ ದ್ವೇಷವೂ ಬೇಡ. ಬಂತ ಓಕೆ, ಆ ಸಮಯ ನಿನ್ನ ಮನೆಗೆ ಕರೆದ್ರು, ನೀನು ಕರೆದೆ, ಆಕೆ ಬಂದರು, ಏನು ಜೀವನ ಪೂರ್ತಿ ಇರ್ತಾರೆ? ಇಲ್ಲ, ಎರಡು ದಿನ ಮೂರು ದಿನ ಇರ್ತಾರೆ. ಆ ಬಂದು ಹೋಗೋವರೆಗೂ ಪ್ರೇಮ ಇಟ್ಕೋ, ಆಮೇಲೆ ಅವ್ರು ಯಾರೋ ನೀನು ಯಾರೋ, ಹಿಂಗಿದ್ರೇನೆ ನೀನು ನೆಮ್ಮದಿಯಾಗಿರ್ತೀಯ. ಅಯ್ಯೋ ನಮ್ಮವರು, ಅಯ್ಯೋ ನಮ್ಮವರಲ್ಲ, ಬ್ರೇ ಪ್ರೇಮ ದ್ವೇಷ ಇವೆರಡೂ ಕೂಡ ನಿನ್ನನ್ನೇನು ಉದ್ಧಾರ ಮಾಡೋದಿಲ್ಲ. ಹಾಗಾಗಿ ಈ ಅಕ್ಕನ ವಿಚಾರದಲ್ಲಿ ಎಚ್ಚರವಾಗಿರು. ನಾನು ಇಷ್ಟು ಮಾತ್ರ ಹೇಳಬಲ್ಲೆ. ಇದು ಅಷ್ಟು ದೊಡ್ಡ ವಿಚಾರವೂ ಇದಲ್ಲ, ನಾನು ಶುರುವಿನಲ್ಲಿ ಹೇಳ್ದಂಗೆ. ಆ್ಯಂಡ್ ಇನ್ನೊಂದು, ಇದು ನೀನು ಸುಖ ಸುಮ್ಮನೆ ಕೆರೆದು ಕೆರೆದು ಗಾಯ ಮಾಡ್ಕೊಳ್ತಾರಲ್ಲ ಹಂಗೆ, ನೀನು ಮಾಡಿದ ಆತಿಥ್ಯ, ನೀನು ಮಾಡಿದ ಅತಿಥಿ ಸತ್ಕಾರ ಅವ್ರಿಗೆ ಇಷ್ಟ ಆಗಿಲ್ವಾ, ಅದು ಅವ್ರ ಮನಸ್ಥಿತಿ.
ಹೌದೌದು ಸರ್. ಆ ಸರ್. ಆ
ನಿನಗೆ ಎಷ್ಟು ಮಾಡ್ಲಿಕ್ಕೆ ಸಾಧ್ಯ ಆಯಿತು, ನೀನು ಅದನ್ನು ಮಾಡಿದೆ. ಆ್ಯಂಡ್ ನಿನ್ನ ಗಂಡ ಏನಂದ್ರು, ಏನು ಕೊಳ್ಪಟ್ಟಿ ಹಿಡಿದು ಕೂದಲು ಹಿಡಿದು ಒದ್ದ ಆಚೆ ಏನು ಹಾಕಿರಲಿಲ್ಲ. ನಿಮ್ಮ ನಿಮ್ಮ ಇನ್ನೊಂದು ಸ್ವಲ್ಪ ಲೇಟಾಗಿ ಬೇಗ ಎಬ್ಬರ್ಸಕ್ಕಿಲ್ವೇನೆ ಅಂದರು, ಬಟ್ಟೆದೇನೋ ಮಾತಾಡೋದು. ಅಂದರೆ ಈ ಸಣ್ಣ ಸಣ್ಣ ವಿಚಾರನೆಲ್ಲ ದೊಡ್ಡದಾಗಿ ತಗೊಳ್ಳೋ ಮನಸ್ಥಿತಿಗಳಿಂದ ಸ್ವಲ್ಪ ದೂರ ಇರಬೇಕು.
ಆ ಸರ್, ಇವಾಗ ಅಪ್ಪ ಅಮ್ಮ ಏನಂತಿದ್ದಾರೆ ಅಂದ್ರೆ, ನನ್ನ ಅಪ್ಪ ಅಮ್ಮನ ಕಡೆಯಿಂದನೂ ಹೋದೆ ಸರ್, ನೀವಾದ್ರು ಸರಿ ಮಾಡಿ ಅಂತ. ಅವರು ಇಲ್ಲ ಇಲ್ಲ ನೀವು ಕಿತ್ತಾಡ್ಕೊಂಡಿರೋದು ನೀವೇ ಸರಿಯಾಗಿ ಅಂದ್ರು. ಸರಿ ಬಿಡಪ್ಪ, ಇದು ಸರಿಯಾಗಲ್ಲ ಅಂತ ನನ್ನ ಪಾಡಿಗೆ
ಅಂದರೆ ಏನು ಸರಿ ಮಾಡು ಅಂತ?
ಸರಿ ಮಾಡು ಅಂದ್ರೆ ನನ್ಗೆ ಅವ್ರ ಜೊತೆ ಮಾತಾಡ್ದಲೆ ಇರಕ್ಕಾಗಲ್ಲ, ನನ್ಗೆ ಅಕ್ಕ ಬೇಕು, ಅಕ್ಕನ ಜೊತೆ ಮಾತಾಡ್ಬೇಕು ಅಂತ ಅಷ್ಟು ಹಚ್ಕೊಂಡ್ ಹಚ್ಕೊಂಡಿದ್.
ಓ ಹೌದಾ, ಸರಿ ಸರಿ ಸರಿ. ಸಿ ನೋಡವ್ವ, ನಾನಿಷ್ಟು ಮಾತ್ರ ಹೇಳ್ತೀನಿ, ನನ್ನ ಸಿದ್ಧಾಂತಗಳಿಗೂ ಅಥವಾ ನಾನೇನು ಬೋಧಿಸ್ಕೊಂಡು ಬರ್ತಾ ಇದ್ದೀನಿ ಅತಿಯಾಗಿ ಹಚ್ಕೊಳ್ಬೇಡಿ.
ಹ್ಮ್.
ನಾನು ಬಿಟ್ಟಿರೋಕ್ಕಾಗಲ್ಲ ಅಂದರೆ ನೀನು ನನ್ನ ತತ್ವದಿಂದ ಬಹಳ ದೂರ ಇದ್ದೀಯ.
ಹೌದು ಸರ್.
ನೀನು ಅನುಭವಿಸಾದ್ಮೇಲೆ ಮತ್ತೊಂದು ದಿನ ಬರ್ತೀಯ, ಇವತ್ತು ನಾನು ದೂರ ಇರೋಕೆ ಟ್ರೈ ಮಾಡ್ತಾ ಇದ್ದೀನಿ, ಆಗ್ತಾ ಇಲ್ಲ ಅಂತ ಅವಾಗ ಬರ್ತಿದ್ದೀನಿ.
ಹೌದು.
ಇದನ್ನೆಲ್ಲ ಬಿಡು ಮೊದಲು,
ಇಲ್ಲ ಸರ್, ನಾನು ನಿಮ್ಮ ವಿಡಿಯೋ, ನಿಮ್ಮ ಮೋಟಿವೇಶನ್ ಸ್ಪೀಚ್ ಕೇಳ್ಕೊಂಡು ಎಷ್ಟು.
ಅದನ್ನೇ ಹೇಳ್ತಾ ಇದ್ದೀನಿ, ಇದನ್ನೆಲ್ಲ ಮೊದಲು ಬಿಡು. ಅವಳ್ದು ಆಕೆ ಸಂಸಾರ ಇದೆ, ಸಂಬಂಧಿಕರಾಗಲಿ ಅಕ್ಕ ಆಗಲಿ ತಂಗಿ ಆಗಲಿ ಅರ್ಥ ಮಾಡಿಕೊಂಡ್ರೆ ಚಂದ, ಅಥವಾ ಹೊಂದಾಣಿಕೆ ಇದ್ದರೆ ಅವೆಲ್ಲ ಸಂಬಂಧ, ಇಲ್ಲ ಅವೆಲ್ಲ ಅಂದ್ರೆ ಅವೆಲ್ಲ ವಿಷಗಳವು.
ಹೌದು ಸರ್.
ನಿನ್ನ ಕಡೆಯಿಂದ ಯಾವುದೇ ದ್ರೋಹ ಆಗಿಲ್ಲ ಅನ್ನೋ ತೃಪ್ತಿಯಲ್ಲಿ ಬದುಕು. ಅದನ್ನು ಭಗವಂತನಿಗೆ ಹೇಳಿ, ಯಾರಿಗೂ ಹೇಳೋದು ಬೇಕಿಲ್ಲ. ಹಾಗಾಗಿ ಇಲ್ಲಿ ಆ ಹೊಂದಾಣಿಕೆ ಹೊಂದಾಣಿ ಏನು ಸಿ ಯಾರೋ ಹೊರಗಡೆ ಅವರು ಒಂದು ಮಾಡಿದ ಸಂಬಂಧಗಳಿದ್ದಾವಲ್ಲ, ಅವು ತುಂಬ ದಿನ ಮತ್ತೆ ಜಂಟಿಯಾಗಿರಲ್ಲ, ಮತ್ತೆ ಬೇರ್ಪಡ್ಲಿಕ್ಕೆ ಏನೋ ಒಂದು ಕಾರಣ ಹುಡುಕೊಳ್ತವೆ. ಹ್ಞೂ ಇದೆಲ್ಲ ದುಃಖಕ್ಕೆ ಕಾರಣ ಅಲ್ಲ.
ಹೌದು.
ನಿನ್ನ ಮನೆಯಲ್ಲಿ ಇದ್ದಾವಲ್ಲ ಆ ಮಕ್ಳ ಜೊತೆ, ಗಂಡನ ಜೊತೆ, ಅತ್ತೆ ಜೊತೆ, ಅಪ್ಪ ಅಮ್ಮನ ಜೊತೆ, ಅಂದರೆ ಎಲ್ಲದರ ನಡುವೆ ಇದ್ದೀಯ.
ಹೌದು ಸರ್.
ಇವತ್ತು ಈಕೆ ಬಿಟ್ಟು ಹೋಗಿದ್ದಾಳೆ, ನಾಳೆ ಇನ್ಯಾರೋ ಬಿಟ್ಟು ಹೋಗ್ಬೋದು. ಅಂದರೆ ಈಕೆ ಒಬ್ಬಳೇ ಮೊದಲು ಅಲ್ಲ, ಕೊನೆನೂ ಅಲ್ಲ.
ಹೌದು.
ಇದಾದ ನಂತರ ಇನ್ನೂ ಏನೇನೋ ಆಗೋದಿದೆ, ಮೊದಲು ಅದನ್ನು ತಿಳ್ಕೊ. ಓ ಈಕೆ ಹೋದ್ಲು ಇನ್ನೆಲ್ಲ ಚೆನ್ನಾಗಿರ್ತಾರೆ ಅಂತಲೂ ಅಲ್ಲ, ಅಥವಾ ಇನ್ನೆಲ್ಲ ಹೋಗ್ಬ ಇನ್ನೆಲ್ಲ ಏನೇನೋ ಆಗೋದಿದೆ, ಈ ಅಕ್ಕ ಮತ್ತೆಂದೋ ಒಂದು ದಿವಸ ವಾಪಸ್ ಬರ್ತಾಳೆ ಅಂತಲೂ ಅಲ್ಲ.
ಹೌದು.
ಈ ಎಲ್ಲ ಭ್ರಮೆಗಳನ್ನು ಬಿಟ್ಟು ಮಕ್ಕಳು, ಗಂಡ, ಸಂಸಾರ, ಸಮಾಜ, ನಿಮ್ಮನೆ ಸಂಸ್ಕಾರಗಳು ಮಕ್ಕಳಿಗೆ ಕೊಡೋದು, ಹೀಗೆ ಈ ವಿಚಾರಗಳಲ್ಲಿ ಚೆನ್ನಾಗಿರು. ಮತ್ತು ನಿನ್ನ ಮಕ್ಕಳು, ಈಗ ಆ ಅಕ್ಕ ಅಂತಕ್ಕಂಥವಳು ನಿನ್ನ ಜೊತೆನೇ ಚೆನ್ನಾಗಿಲ್ಲ, ಇನ್ನು ನಿನ್ನ ಮಕ್ಳ ಜೊತೆ ಅವ್ರ ಮಕ್ಳನ್ನ ಚೆನ್ನಾಗಿರೋಕೆ ಬಿಡ್ತಾರೆ, ಅಲ್ಲೇನೋ ಹೇಳ್ಕೊಡೋದು, ಮತ್ತಿಲ್ಲೇನೋ ಮಕ್ಳುಗಳು ಜಗಳ ಆಡೋದು, ಅಂದರೆ ಇದು ಬೆ ದೊಡ್ಡದಾಗಿ ಬೆಳೀತಾ ಹೋಗುತ್ತೆ. ಇದನ್ನು ಬಿಟ್ಬಿಡು. ಹಬ್ಬಕ್ಕೆ ಕರಿಬೇಕು, ಹಬ್ಬಕ್ಕೆ ಹೋಯ್ತಿ ಅಷ್ಟೇ, ನಿನ್ನ ಸಂಸಾರ ಬೇರೆ.
ಹೌದು.
ಮತ್ತು ಮದುವೆ ಮಾಡಿಕೊಟ್ರೋದು ಯಾಕೆ? ಮತ್ತೆ ನೀವು ತವ್ರ ಮನೇಲಿ ಇದ್ದಂಗೆ ಹೊಡೆದಾಡ್ತೀನಿ, ಕಿತ್ತಾಡ್ತೀನಿ, ತವ್ರ ಮನೇಲಿ ಇದ್ದಂಗೆ ಒಂಟಿ ಜೊತೆ ಇರ್ತೀನಿ. ಅಕ್ಕ ತಂಗಿದೀರು ಮಾತಾಡೋದು ಅದು ಜೀವನದ ಕೊನೆವರೆಗೂ ಹೌದು, ಬಟ್ ಅಲ್ಲಿ ಯಾಕೋ ಹೊಂದಾಣಿಕೆ ಆಗುತ್ತಿಲ್ಲ ಅಂದಾಗ ಅದೇನದು ಬತ್ತದು?
ಹೌದು ಸರ್.
ಹ್ಞೂ ಇದು ನಿನ್ನ ಮಕ್ಕಳ ಕಾಲಕ್ಕೂ ಮುಂದುವರಿಯೋ ದ್ವೇಷ.
ಹ್ಮ್.
ಆಕೆ ಎಂದು ಸರಿ ಹೋಗಿ ಬರ್ತಾಳೆ.
ಹೌದು.
ಸಿ ಯಾವ ಹಣದ ವ್ಯವಹಾರ ಇಟ್ಕೊಳ್ಬೇಡ, ಬೇರೆ ಯಾವುದೂ ಇಟ್ಕೊಳ್ಬೇಡ.
ಹ್ಮ್.
ನಿನ್ನ ಗಂಡನಿಗೆ ಗೊತ್ತಾಗದಂಗೆ ಆಕೆ ಜೊತೆ ಆಕೆಯನ್ನು ಸರಿ ಮಾಡೋದು, ಆಕೆಯನ್ನು ಸರಿ ಮಾಡೋದಕ್ಕೆ ನೀನು ನ್ಯಾಯ ಪಂಚಾಯತಿ ಮಾಡಿಸೋದು. ಅದೇ ಕಡೆಗೆ ಗಂಡನಿಗೆ ಗೊತ್ತಾಗಿ ಗಂಡ ತಪ್ಪು ತಿಳ್ಕೊಳಕ್ಕೆ ಶುರು ಮಾಡಿದ್ರೆ ಆಮೇಲೆ ಇದಕ್ಕಿಂತ ದೊಡ್ಡ ನರಕ ಅನುಭವಿಸ್ತೀಯ.
ಹೌದು ಸರ್.
ಮೊದಲಿದ್ನೆಲ್ಲ ಬಿಟ್ಟು ಏನು ಬಂದಿದೆಯೋ ಅದನ್ನು ಯಥಾವತ್ತು ಸ್ವೀಕರಿಸಿ ಅದರಲ್ಲಿ ಚೆನ್ನಾಗಿರೋದನ್ನು ಕಲ್ತ್ಕೋ, ಆಮೇಲೆ ಮಿಕ್ಕಿದ್ದೆಲ್ಲವೂ. ಆ ಆಯ್ತಲ್ಲ?
ಹೌದು ಸರ್. ಹಾ ಸರ್.
ಈಗ ಅಕ್ಕನ ವಿಚಾರವಾಗಿ ನ್ಯಾಯ ಮಾಡಿಸೋದು, ಒಂದು ಮಾಡಿಸೋದು, ಯಾವುದು ಬಲವಂತವಾಗಿ ಒಂದು ಮಾಡೋದಲ್ಲ.
ಹ್ಮ್.
ನಿನ್ನ ಕಡೆಯಿಂದ ಏನಾದರೂ ಆಗಿದ್ರೆ ತಪ್ಪಾಯ್ತು ಕಣೆ ಅಷ್ಟೇ. ಅದನ್ನು ಮೀರಿಯೂ ಆಕೆ ಏನು ಕರೆಸಿ ತಟ್ಟಿಗೆ ಮಣ್ಣಿಕ್ಕಿಲ್ಲ, ಅನ್ನನೇ ಕಳಿಸಿದ್ದೀರ, ಹೌದಲ್ಲ?
ತುಂಬಾ ಸಾರಿ ಕೇಳ್ಬಿಟ್ಟೆ ಸರ್. ಹೌದು ಸರ್.
ಅಂದಮೇಲೆ ಮಣ್ಣಿಕ್ಕಿ ಕಳಿಸಿದೀನೇನೋ ಅನ್ನೋಷ್ಟು ದುಃಖ ಯಾಕೆ?
ಹಾ.
ನೀನು ಸತ್ಯದಲ್ಲಿ ನಿಲ್ಲು. ಅಲ್ಲಿ ಏನಾಯಿತು ಅಂತ ನಿನ್ನ ಕಣ್ಣಾರೆ ನೋಡಿದೆಯಲ್ಲ, ಆ ಸತ್ಯದಲ್ಲಿ ನೀನು ನಿಲ್ಲು. ಅಕ್ಕನ ಅನ್ನೋ ಮೋಹನ ಮೋಹದ ಮೇಲೆ ನಿಂತರೆ ನಿನ್ನ ಕಣ್ಣೇನು ನೋಡ್ತು, ನೀನು ಅದನ್ನು ಮರ್ತು ಬಿಡ್ತೀಯ. ಅವಳ ಮೇಲಿನ ಮೋಹಕ್ಕೆ ನೀನು ನೋಡಿರೋದನ್ನು ಮರೆತು ಅವಳಂತೆ ನೀನು ಕುಣಿಯೋಕೆ ಶುರು ಮಾಡ್ತೀಯ. ನಿನ್ನ ಕಣ್ಣೇನು ನೋಡ್ತು, ನಿನ್ನಿಂದ ಏನೂ ಆಗಿಲ್ಲ ಅನ್ನೋ ಆ ಅರಿವಿದೆಯಲ್ಲ, ಆ ಅರಿವಿನ ಮೇಲೆ ನಿಂತ್ಕೋ, ನಿನಗೆ ದುಃಖ ಇರಲ್ಲ. ಅಯ್ಯೋ ನನ್ನ ಅಕ್ಕ ಹೆಂಗೋ ನನ್ನ ನನ್ನ ಮಾತಾಡ್ಸಿದ್ರೆ ಸಾಕು ಅಂತ ಮಾಡಿಲ್ದಿರೋನ್ನೆಲ್ಲ ಒಪ್ಕೊಳ್ತಾ ಹೋದ್ರೆ ಮುಂದೆಲ್ಲೋ ಒಂದು ದಿವಸ ನೀನು ಪಶ್ಚಾತ್ತಾಪ ಪಡ್ತೀಯ.
ಹೌದು ಸರ್.
ಹ್ಞೂ ಇದನ್ನೆಲ್ಲ ಬಿಟ್ಟು ಗೌರವಾನ್ವಿತವಾಗಿ, ಹೌದಪ್ಪ ಭಗವಂತ, ನನಗೆ ಮೂರೊತ್ತು ಊಟ, ಒಳ್ಳೆ ಗಂಡ, ಗಂಡನಿಗೆ ಒಳ್ಳೆ ಕೆಲಸ, ಮಕ್ಕಳು ಮರಿಗಳಿಗೆ ಶಿಕ್ಷಣ ಕೊಡಿಸುವಷ್ಟು ಶಕ್ತಿ, ಆ ಕಷ್ಟ ಅಂತ ಬಂದರೆ ಎತ್ತವರಿಗೂ ಸಹಾಯ ಮಾಡೋ ಶಕ್ತಿ, ಆ ಒಳ್ಳೆಯ ಆರೋಗ್ಯ, ಏನು ಏನೇನು ಬೇಕು ಎಲ್ಲ ಕೊಟ್ಟು ಕೂಡ್ಸ್ ಕೂಡಿಸಿದ್ದಾನೆ. ನೀನು ಹುಡುಕೊಳ್ತಾ ಇದೀಯ, ಹಾಸಿಗೆ ಹಿಡಿಯೋಕೆ ಏನು ಬೇಕೋ ನೀನು ಅದು ನೀನು ಮಾಡ್ಕೊಳ್ತಾ ಇದೀಯ. ಬೇಕಾದವರು ಬರ್ತಾರೆ. ನಿನ್ನ ಅಕ್ಕನನ್ನು ಮಾತಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿರೋದು ಯಾವುದೋ ಲಾಭದ ಉದ್ದೇಶದಿಂದ ಅಲ್ಲ, ಅದೊಂದು ಸಂಬಂಧ. ಬಟ್ ಅದು ಅವರಿಗೆ ಬೇಕಿಲ್ಲ ಅಂದರೆ ನಿಂದೇನು ಪ್ರಯತ್ನ?
ಹೌದು ಸರ್.
ಹ್ಞೂ ಬಿಡು, ನಿನ್ನ ಮಕ್ಕಳನ್ನು ನೋಡು. ಆ್ಯಂಡ್ ಅವ್ರ ಮಕ್ಕಳು ಅವ್ರಿಗೆ, ಅವ್ರ ಸಂಸಾರ ಅವ್ರಿಗೆ, ನಿನ್ನ ಸಂಸಾರ ನಿನಗೆ. ಹಬ್ಬಗಳಲ್ಲಿ ಸೂತಕಗಳಲ್ಲಿ ಒಂದಾಗಿ ಮಾತಾಡಿ ಅಷ್ಟೇ. ಅದಾದಮೇಲೆ ಅವ್ರ ಪಾಡಿಗೆ ಅವರು, ನಿಮ್ಮ ಪಾಡಿಗೆ ನೀವಿರಬೇಕೆ ಹೊರತು ಇಲ್ಲಿದ್ನೆಲ್ಲ ಅಲ್ಗೇಳೋದು.
ಹೌದು.
ಎಷ್ಟೋ ಸಾರಿ ಮಾಡ್ಕೊಳ್ಳೋ ಎಡವಟ್ಟುಗಳು, ಅಯ್ಯೋ ಇಲ್ಲಿ ಹಿಂಗಾಯ್ತು ಇಟ್ಕಣಿ, ಹಿಂಗಾಯ್ತು ಇಟ್ಕಣಿ ಅಂತ ಹೇಳ್ಕೊಂಡಿರ್ತೀರ.
ಹೌದು ಸರ್.
ಇವತ್ತು ಅಕ್ಕ ತಂಗಿದಿರೇ ಅದನ್ನು ಬಳಸ್ಕೊಂಡು ಏನೇನೋ ಮಾಡೋದಕ್ಕೆ ಬಂದ್ಬಿಟ್ಟಿದ್ದಾರೆ. ನಿಮ್ಮ ಸಂಸಾರದ ಗುಟ್ಟುಗಳನ್ನು ಗುರುಗಳ ಬಳಿ, ಅತ್ತೆ ಮಾವನ ಬಳಿ, ದೊಡ್ಡವರು ನಂಬಿಕಸ್ಥರ ಬಳಿ ಬಿಟ್ಟು ಯಾರ ಬಳಿಯೂ ಹಂಚಿಕೊಳ್ಳಬಾರ್ದು. ಹ್ಞೂ ಬಿಡು, ನಿನ್ನ ಅಕ್ಕನ ವಿಚಾರ ಬಿಟ್ಟು ನಿನ್ನ ಆರೋಗ್ಯ ಏನು ಭಗವಂತ ಕೊಟ್ಟಿದ್ದಾನಲ್ಲ ಆ ವಿಚಾರವಾಗಿ ಸ್ವಲ್ಪ ಕೃತಜ್ಞಳಾಗಿರು. ಹೌದಪ್ಪ, ನನಗಿಷ್ಟಾದರೂ ಕೊಟ್ಟಿದ್ದಾನೆ ಅಂತ. ನಿನ್ನ ಮನೆಯಲ್ಲಿರುವ ಸಿರಿ ಸಂಪತ್ತು ಯಾವುದೋ ಒಂದಷ್ಟು ವಸ್ತುಗಳೋ ಸಿರಿವಂತಿಕೆಯೋ ಆ ಮನೆಯಲ್ಲಿ ಇಲ್ಲದೇ ಇರ್ಬೋದು, ಹೌದಲ್ಲ?
ಹೌದು ಅದೇ ಹೊಟ್ಟೆ ಉರಿ ಸರ್ ಅವರಿಗೆ.
ಸಿಟ್ಟು ಬರ್ಲಿಕ್ಕೆ ಅದು ಕಾರಣ ಹೌದಲ್ಲವ?
ಹೌದು ಸರ್.
ಅದು ಮುಗಿಯದೆ ಮುಗಿಯುವಂತಹ ಕಲಹ ಅಲ್ಲ, ಅದು ಮುಂದುವರಿತಾನೇ ಇರುತ್ತೆ, ಅದು ಅವ್ರ ಮಕ್ಳ ಕಾಲಕ್ಕೂ. ಹಾಗಾಗಿ ಬೇಡ, ನೀನಿಲ್ಲಿ ಮಾಡೋ ಚಿಕ್ಕ ಎಡವಟ್ಟಿಂದ ನಿನ್ನ ಗಂಡನ ಮನೆಯವರು ದುಃಖ ಪಡೋಂಗಾದ್ರೆ, ಆಮೇಲೆ ಅವರೇನೋ ಆ್ಯಕ್ಷನ್ ತಗೊಳೋಕೆ ಶುರು ಮಾಡಿದ್ರೆ ನೀನಲ್ಲಿ ನಿಲ್ಲೋಕ್ಕಾಗಲ್ಲ.
ಹೌದು ಹೌದು.
ಹ್ಞೂ ಒಳ್ಳೆ ಬದುಕು ಸಿಕ್ಕಿದೆ, ಅದನ್ನ ಆನಂದವಾಗಿ ಅನುಭವಿಸು.
ಹಾ ಸರ್.
ಬಂದ್ರ ಅಕ್ಕ ಅಂತ ಪ್ರೀತಿಯಿಂದ ನೋಡ್ಕೊ, ಬರ್ಲಿಲ್ವಾ ಆಕೆ ಎಲ್ಲಿದ್ರು ಚೆನ್ನಾಗಿರ್ಲಿ ಅಂತ ಫೋನಲ್ಲಿ ಅತಿಯಾದ ಕಾಂಟ್ಯಾಕ್ಟ್ ಬೇಡ. ಬರ್ತಾರ, ಮಾತಾಡ್ತಾರ, ನೀನು ಏನೇನು ಮಾತಾಡ್ತೀಯ ಅದು ನಿನ್ನ ಗಂಡನಿಗೂ ಗೊತ್ತಿರಬೇಕು.
ಹೌದು ಸರ್.
ಯಾಕಂದರೆ ನೀನು ನಿನ್ನ ಅಕ್ಕನ ಜೊತೆ ರಹಸ್ಯವಾಗಿ ಏನೋ ಮಾತಾಡೋದು ಅದು ಆಕೆಗೊಂದು ಅಸ್ತ್ರ ಆಗಬಾರ್ದು. ಹ್ಞೂ ಅವ್ರ ಬಗ್ಗೆ ದ್ವೇಷ ಬೇಡ, ಆದರೆ ಅತಿಯಾದ ಓಲೈಕೆಯೂ ಬೇಡ.
ಹಾ
ಹ್ಞೂ ನಿನ್ನ ಮನೇಲಿ ನೀನು ಸಂತೋಷವಾಗಿರು, ಒಳ್ಳೇದಾಗಲಿ.
ಸರ್ ಸರ್ ಒಂದ್ ಮಾತು ಸರ್, ನೀವ್ ಹೇಳ್ದಂಗೆ ನಂದು ಏನು ಪ್ರಾಬ್ಲಮ್ ಇಲ್ಲ ಸರ್.
ಹ್ಞೂ
ಎಷ್ಟೋ ಜನದ ಸ್ಟೋರಿನೆಲ್ಲ ಕೇಳ್ತೀನಿ, ಬಟ್ ಇದೊಂದು ನಾನು ತುಂಬಾ ಪಶ್ಚಾತ್ತಾಪ ಪಟ್ಟಿದ್ದೀನಿ ನಿಮ್ ವಿಡಿಯೋಸ್ ಎಲ್ಲ ಕೇಳಿ.
ಪಶ್ಚಾತ್ತಾಪ ಯಾಕೆ ಪಟ್ಟಿದೀಯ ಅಂದರೆ ನಿನ್ನ ಅಜ್ಞಾನದಿಂದ ನೀನು ಪಶ್ಚಾತ್ತಾಪ ಪಟ್ಟಿದೀಯ.
ಆದ್ರೂ ಯಾಕೆ ಯಾಕ್ ಅದೇ ಸರ್, ಅದೊಂದ್ ಮಾತು ಅಂದ್ಬಿಟ್ನಲ್ಲ ನಾನು, ಹಂಗ ಹಂಗ ಏನು ಮಾತಾಡ್ಲೇಬಾರ್ದಿತ್ತು. ನೀವ್ ಹೇಳ್ತೀರ ಸರ್ ಜ್ಞಾನ ಮೌನ ಧ್ಯಾನ ಅಂತ.
ಹೌದು, ನೀನು ಇನ್ನೂ ಚೆನ್ನಾಗಿದ್ರೆ ನೀನು ಇನ್ನೊಂದು ಆಡಿವೆ ಅಂದರೆ ಅದು ನಿನ್ನ ಕ್ರೂರತನ ಅದು. ಸಿ, ಆಕೆಯ ತಪ್ಪನ್ನು ಏನು ಹೇಳೋದ್ನು ನಿಂದು ಇದೆಯಲ್ಲವ. ಇದೆಲ್ಲ ಯಾಕೆ ಆಗ್ತಾ ಇದೆ ಅಂದರೆ ನಿಮಗೆ ಕಿವಿಯಿಂದ ಕಾರ್ಯಕ್ರಮ ಕೇಳ್ತಾ ಇದ್ದೀರಾ, ಅದು ಹೃದಯ ಕೇಳಿತಾ ಇಲ್ಲ. ಮೂಕನಾಗಬೇಕು ಅಂತ ನಾನು ಎಷ್ಟು ಸಾರಿ ಹೇಳ್ಕೊಟ್ಟಿದ್ದೀನಿ.
ಹೌದು ಸರ್.
ಮೂಕನಾಗಬೇಕು, ನಿನ್ನನ್ನು ಅವರು ಸಾವಿರ ದೂಷಣೆ ಮಾಡಲಿ, ಮೇಲೊಬ್ಬಿದ್ದಾನೆ, ನಾನು ತಪ್ಪಾಯಿತು ಅಂತ ಕ್ಷಮೆ ಕೇಳಿದೀಯ, ಸರಿ, ಇನ್ನು ಮುಂದಾದರೂ ಮೌನ ವಹಿಸು. ನೀನು ಮೌನವಾಗಿದ್ದಷ್ಟು ಜಗತ್ತಿಗೆ ನೀನು ಇಷ್ಟವಾಗ್ತೀಯ. ಮಾತು ತಪ್ಪಿದ್ರೆ, ಸ್ವಲ್ಪ ಮಾತು ಎಡವಟ್ಟಾದರೆ ಅದು ಮೃತ್ಯು, ಹೌದಲ್ಲ?
ಹೌದು ಸರ್.
ಹಾಗಾಗಿ ಕ್ಷಮೆ ಕೇಳಿದೀಯ, ಇದೊಂದು ವಿಚಾರ ಮುಗೀತು.
ಸರ್ ನಂದು ಸರ್ ನನ್ ಸರ್ ನಂದೊಂದು ಪ್ರಾಬ್ಲಮ್ ಇದೆ ಸರ್. ನಾನು ಜಾಸ್ತಿ ಮಾತಾಡಲ್ಲ, ಮಾತಾಡಿದ ಮಾತಾಡಿದ್ರೆ ಮುಖಕ್ಕೆ ಹೊಡ್ದಂಗೆ ಡೈರೆಕ್ಟಾಗಿ ಏನಿರುತ್ತೋ ಹಂಗೆ ಹೇಳ್ಬಿಡ್ತೀನಿ ಸರ್. ಅದನ್ನ ನಾನು ತುಂಬಾ ನಿಷ್ಠೂರ ಆಗ್ತಿದ್ದೀನಿ ಎಲ್ಲರಿಗೂ, ಹಂಗೆ ಏನಿರುತ್ತೋ ಹಂಗೆ ಹೇಳ್ಬಿಡ್ತಾ ಇದ್ದೀನಿ ಸರ್.
ಅದು ಒಳ್ಳೆ.
ಅದರಿಂದ
ಈಗ ನೋಡುವ, ನಾನು ಕೂಡ ಇಲ್ಲಿ ಬರೋರ್ಗೆ ಏನು ಸುಳ್ಳು ಹೇಳಲ್ಲ, ನಾನು ಸತ್ಯನೇ ಹೇಳೋದು. ಆದರೆ ಸತ್ಯವನ್ನು ಪ್ರಿಯವಾಗುವಂತೆ ಹೇಳಬೇಕು.
ಹೌದು ಸರ್.
ಈಗ ನಿನ್ನ ಮಗ ಏನೋ ಒಂದು ತಪ್ಪು ಮಾಡಿದ್ದಾನೆ ಅಥವಾ ನಿನ್ನ ಗಂಡ ಏನೋ ಒಂದು ತಪ್ಪು ಮಾಡಿದ್ದಾರೆ, ಏಯ್ ಏನ್ರಿ ನಿಮಗೆ ಬುದ್ಧಿ ಇಲ್ವಾ, ನಾಚಿಕೆ ಆಗಲ್ವಾ ಅಂತ ಒಂದೇ ಸರಿ ಬಾಯಿ ಅಂದರೆ, ಏ ನಾನು ಸತ್ಯವಂತಪ್ಪ, ನಾನು ಸುಳ್ಳೆಲ್ಲ ಹೇಳಲ್ಲ ಅಂತ ಅಂದರೆ ನಿಷ್ಠೂರ ಮನುಷ್ಯನಾಗಬಾರ್ದು ಯಾವತ್ತೇ ಆದರೂ ಅಷ್ಟೇ. ಸತ್ಯವನ್ನೇ ಹೇಳು, ಪ್ರಿಯವಾಗುವಂತೆ ಹೇಳು, ಯಾವುದೇ ಆಗಿರ್ಬೋದು ಅದು.
ಈಗ ಫೋಟೋ ತೆಗಿಯೋನು, ಫೋಟೋ ತೆಗೆಸ್ಕೊಳ್ಳಿಕ್ಕೆ ಬಂದಿರೋರು ಅವ್ನು ಕಪ್ಪಗಿರ್ಬೋದು, ಅವ್ನು ಚೆನ್ನ ನೋಡೋಕೆ ಚೆನ್ನಾಗಿಲ್ಲದೆ ಇರ್ಬೋದು. ಸರ್ ಒಂಚೂರು ನಿಮ್ಮ ಬಣ್ಣ ಒಂಚೂರು ಕಪ್ಪಿರೋದ್ರಿಂದ ಸರ್ ಈ ಲೈಟ್ ಆನ್ ಮಾಡಿದ್ರೆ ಚೆನ್ನಾಗಿ ಕಾಣಿಸ್ತೀರಾ ಸರ್, ಒಂಚೂರು ಹಿಂಗೆ ಹಿಂಗೆ ನಿಂತ್ಕೊಳ್ಳಿ ಸರ್. ಕಪ್ಪಿರೋದು ಹೌದು, ಆದರೆ ಏ ಥೂ ನೀವು ಕಪ್ಪಗಿದ್ದೀರಾ ಫೋಟೋಗೆ ಚೆನ್ನಾಗಿ ಬರಲ್ಲ ಹೋಗ್ರಿ ಅಂತ ಕಳ್ಸೋಕ್ಕಾಗಲ್ಲ. ಸತ್ಯವನ್ನೇ ಹೇಳು, ಆದರೆ ಪ್ರಿಯವಾಗುವಂತೆ ಹೇಳು. ಇಲ್ಲ ಸತ್ಯವನ್ನ ಪ್ರಿಯವಾಗುವಂತೆ ಹೇಳೋಕ್ ಬರ್ಲಿಲ್ವಾ, ಬರೋರ್ ಕೈಲಿ ಹೇಳ್ಸು.
ಹ್ಮ್.
ಸಿ ಎಲ್ಲ ಚೆಂದ. ಈಗ ಅದಕ್ಕೆ ಹೇಳ್ತಾರಲ್ಲ, ಹಿಂಗೆ ಕೆಲವೊಬ್ರು ನೋಡು, ಏ ಎಲ್ಲ ಸಕ್ಕ ಸಖತ್ ಒಳ್ಳೆ ಸಖತ್ ಎಲ್ಲ ಅದ್ಭುತ, ಆದ್ರೆ ಇದೊಂಚೂರು ಇದೊಂಚೂರು ತಿದ್ಕೊಳ್ಳಿ. ಏ ನೀನು ಓದೋದ್ರಲ್ಲಿ ಅದ್ಭುತ, ನೀನು ಎಲ್ಲದರಲ್ಲೂ ಅದ್ಭುತ, ಒಂಚೂರು ಅಪ್ಪ ಅಮ್ಮ ಒಂಚೂರು ಗೌರವ ಕೊಡೋದ್ ಕಲ್ತ್ಕೊಳ್ಳಯ್ಯ, ಒಂದ್ರಲ್ಲಿ ಬಿಟ್ರೆ ನೀನು ಎಲ್ಲ ಅದ್ಭುತ. ಸತ್ಯ ನೋಡು, ಅವನು ಯಾವುದ್ರಲ್ಲಿ ಸರಿ ಇಲ್ಲ ಅಂತ ಹೇಳಿದ್ದ ಹೌದು, ಬಟ್ ಆ ಒಳ್ಳೆ ಗುಣಗಳನ್ನು ನಾಲ್ಕು ಹೇಳಿ ಚೆನ್ನ ಒಳ್ಳೆ ಗುಣ ಅಲ್ಲದೇ ಇರೋದನ್ನು ಒಂದು ಹೇಳ್ದ, ಬಟ್ ಆ ಒಂದನ್ನು ಪ್ರಿಯವಾಗಿ ಹೇಳ್ದ. ಹಾಗಾಗಿ ಸತ್ಯವನ್ನು ಹೇಳೋದು ಕೂಡ ಒಂದು ಕಲೆ. ದಯವಿಟ್ಟು ನಿನ್ನ ಮನೆಯಲ್ಲಿ ಈಗ ಗಂಡನಿಗೆ ರೀ ಹಸಿಟ್ಟು ಖಾಲಿಯಾಗಿ ಮೂರು ದಿನ ಆಯಿತು, ಮುದ್ದೆ ಮುದ್ದೆ ಬೇಕು ಅಂದರೆ ಯಾವೊಂದಿಗೆ ಹೆಂಗ್ರಿ ನಾನು ಮಾಡೋದು ಅಂತ ಒಂದೇ ಸತಿ ಹೇಳೋದಲ್ಲ. ಅಯ್ಯೋ ರೀ ಹಸಿಟ್ಟು ಖಾಲಿ ಆಯಿತು ಅದಕ್ಕೆ ಅನ್ನ ಮಾಡಿದ್ದೀನಿ ಕಣ್ರಿ, ನಾಳೆ ಹಸಿಟ್ಟು ಹಾಕ್ಸ್ಕೊಂಬನ್ನಿ. ಹಸಿಟ್ಟು ಖಾಲಿಯಾಗಿದೆ ಹಾಕಿಸ್ಕೊಂಬನ್ನಿ ಅಂತ ಹೇಳೋದು ಹೌದು, ಬಟ್ ಅದನ್ನು ಯಾವ ರೀತಿ ಹೇಳ್ತೀಯಾ ಅಂತ. ಹಲೋ ಕೇಳಿಸ್ತಾ?
ಹಾ ಹಾ ಸರ್, ಕೇಳಿಸ್ತೀವಿ ಸರ್. ಹಾ ಹಾ.
ಹಾಗಾಗಿ ನಾನು ನೇರವಾದ ನೇರವಾಗಿ ಮಾತಾಡೋಳು, ನಾನು ಸ್ವಲ್ಪ ಜಾಸ್ತಿ ನೇರವಾಗಿ ಮಾತಾಡ್ತೀನಿ, ಇದೆಲ್ಲ ಬಿಟ್ಟು ನೇರವಾಗಿ ಹೇಳು, ಆದರೆ ಅದನ್ನು ನಗನಗ್ತ ಹೇಳು, ಪ್ರಿಯವಾಗಿ ಹೇಳು, ಸಂತೋಷವಾಗಿ ಹೇಳು. ಒಂದೇ ಸಾರಿ ಮುಖಕ್ಕೆ ಹೊಡೆದಂಗೆ ಹೇಳ್ಬಿಟ್ಟು ಯಾರೇ ಆಗ್ಲವ ತನ್ನ ತಪ್ಪನ್ನು ಮುಖಕ್ಕೆ ಹೊಡೆದಂಗೆ ಹೇಳ್ತಾರೆ ಅಂದರೆ ಯಾರೂ ಸಹಿಸಲ್ಲ, ಹೌದಲ್ಲ?
ಹೌದು ಸರ್.
ಅಯ್ಯೋ ಸರ್ ಇದೇನು ಸರ್ ಸತ್ಯ ಹೇಳಿದ್ರು ಕೂಡ ನನ್ನನ್ನು ದೂರ ಇಟ್ಬಿಟ್ರಲ್ಲ ಅಂದರೆ, ಸತ್ಯ ಹೇಳಿದೆ ಹೌದು, ಆದರೆ ಹೆಂಗೆ ಹೇಳಿದೆ ಅನ್ನೋದು ಬಹಳ ಮುಖ್ಯ.
ಹೌದು.
ಅದು ಅಕ್ಕನ ವಿಚಾರ ಆಗಿರ್ಬೋದು, ಗಂಡನ ವಿಚಾರ ಆಗಿರ್ಬೋದು, ಮಕ್ಕಳ ವಿಚಾರ ಆಗಿರ್ಬೋದು. ಮಗ ಈ ಸಲ ನೀನು ಯಾಕೋ ಕಡಿಮೆ ಮಾರ್ಕ್ಸ್ ತೆಗ್ದಿದೀಯಾ, ಮುಂದಿನ ಸಾರಿ ನೀನು ಚೆನ್ನಾಗಿ ತೆಗಿಬೇಕು, ನೀನು ಇಡೀ ಕ್ಲಾಸ್ ಟಾಪರ್, ಈ ಸತಿ ನೀನು ಚೆನ್ನಾಗಿ ತೆಗ್ದಿಲ್ಲ ಅನ್ನೋದನ್ನು ಹೇಳೋದು ಹೌದು, ಆದರೆ ಅದನ್ನು ಹೆಂಗೆ ಹೇಳ್ತೀಯಾ ಅಂತ. ಥೂ ಏನೋ ನೀನು ಮಾರ್ಕ್ಸೇ ತೆಗ್ದಿಲ್ಲ ಚೆನ್ನಾಗಿ, ಸುಮ್ಮನೆ ನಾವು ದಂಡ ಫೀಸ್ ಕಟ್ಟೋದು, ನೋಡು ಆ ಪಕ್ಕದ ಮನೆ ಸರೋಜಕ್ಕನ ಮಗನ್ ನೋಡು, ಅವ್ನು ನೋಡು ಅವ್ನ ಕಾಲ್ ಕೆಳಗಡೆ ನುಗ್ಗು, ನಾವು ಹಿಂಗೆ ಅಂದ್ಬಿಟ್ರೆ ಮಕ್ಳಿಗೆ ಬೇಜಾರಾಗೋಗ್ಬಿಡುತ್ತೆ.
ನೀನು ಮಾರ್ಕ್ಸ್ ತೆಗಿತೀಯ, ಈ ಸತಿ ಯಾಕೋ ತೆಗಿಯೋಕ್ಕಾಗಿಲ್ಲ, ಮುಂದಿನ ಸಾರಿ ನೀನು ತೆಗಿಬೇಕಷ್ಟೆ. ಅಲ್ಲಿ ಒಂದು ಎಚ್ಚರಿಕೆಯೂ ಇರಬೇಕು, ಮಾರ್ಗದರ್ಶನವೂ ಇರಬೇಕು, ಒಂದು ಅಭಿನಂದನೆಯೂ ಇರಬೇಕು, ಮತ್ತು ಅವರನ್ನು ಪ್ರೋತ್ಸಾಹ ಪ್ರೋತ್ಸಾಹ ಮಾಡಿದ ರೀತಿಯೂ ಇರಬೇಕು. ಹೀಗೆ ನೇರವಾಗಿ ಮಾತಾಡೋ ಬುದ್ಧಿ ಅದು ವರವೂ ಹೌದು, ಶಾಪವೂ ಹೌದು. ನೇರವಾಗಿ ಹೇಳಿ, ಸತ್ಯವನ್ನೇ ಹೇಳಿ. ಅಯ್ಯೋ ನೇರವಾಗಿ ಹೇಳಬಾರ್ದು ಅಂತ ಸುಳ್ಳು ಹೇಳೋದಲ್ಲ, ಆದರೆ ಸತ್ಯವನ್ನೇ ಪ್ರಿಯವಾಗುವಂತೆ ಹೇಳಿ ಅಂತ. ಹ್ಮ್ ಒಳ್ಳೇದಾಗಲಿ.
ಹೌದು ಸರ್.
ಸ್ವಲ್ಪ ಮೂಕನಾಗು, ಬಾಯಿ ಮುಚ್ಚು, ಮೌನ, ಎಲ್ಲ ವಿಚಾರದಲ್ಲೂ ಮೌನ. ಆದರೆ ಮುಖದ ಮೇಲೆ ನಗು ಕಳ್ಕೊಳ್ಬಾರ್ದು. ನಿನ್ನ ಅಕ್ಕ ನಿನ್ಗೇನು ಬೈದ್ ಮಾತ್ರಕ್ಕೆ ನೀನು ಚಿಕ್ಕೋಳಾಗಲ್ಲ, ಬೈದ್ ಮಾತ್ರಕ್ಕೆ ಆಕೆ ದೊಡ್ಡವಳು ಆಗೋದಿಲ್ಲ. ಹ್ಮ್ ನೀನು ನಿನ್ನ ಮನೆಯಲ್ಲಿರುವ ಆರೋಗ್ಯಕರ ವಾತಾವರಣವನ್ನು ಹಾಳು ಮಾಡಿಕೊಳ್ಬೇಡ.
ಹಾ ಸರ್.
ಒಳ್ಳೇದಾಗ್ಲವ.
ಹಾ, thank you.
ಸ್ನೇಹಿತರೆ, ಇದು ನನಗೆ ಶುರುವಿನಲ್ಲಿ ಇದೊಂದು ಸಮಸ್ಯೆ ಅಲ್ಲ ಅಂತ ಅನ್ಸಿದ್ರು ಕೂಡ ಕಡೆಯಲ್ಲಿ ಈಕೆ ಒಂದು ಪ್ರಶ್ನೆ ಕೇಳಿದ್ರು. ಪಾಪ ಹೆಣ್ಮಗಳಿಗೂ ನೋವಿದೆ. ನಾನು ಯಾಕೆ ಅದನ್ನು ಸ್ವಲ್ಪ ಖಾರವಾಗಿ ಹೇಳಿದೆ ಅಂದರೆ, ಬದುಕಿನ ಬೇರೆ ಬೇರೆ ವಿಚಾರಗಳಲ್ಲಿ ಅದು ಗಂಡ ಚೆನ್ನಾಗಿದ್ದಾನೆ, ಒಳ್ಳೆ ಕೆಲಸ ಇದೆ, ಮಕ್ಕಳು ಚ ಮಕ್ಕಳಿದ್ದಾರೆ, ಶಿಕ್ಷಣ ಕೊಡೋ ಶಕ್ತಿ ಇದೆ, ಎಲ್ಲವೂ ಮನೆ ಇದೆ, ಎಲ್ಲವೂ ಇದೆ. ಬಟ್ ಇರುವುದನ್ನು ಮರೆತು ಇಲ್ಲದೇ ಇರುವುದನ್ನು ಈಕೆ ಸ್ವಲ್ಪ ಹೆಚ್ಚು ಫೋಕಸ್ ಮಾಡಿ ಅದರಲ್ಲೇ ಮನಸ್ಸನ್ನು ಕೇಂದ್ರೀಕರಿಸಿದ್ರೆ ಎಲ್ಲಿ ಮತ್ತೆ ಈಕೆಗೆ ತೊಂದರೆ ಆಗುತ್ತೋ ಅಂತ ನಾನು ಅದರಿಂದ ಆಚೆ ತರ್ಲಿಕ್ಕೆ ಸ್ವಲ್ಪ ಖಾರವಾಗಿ ಹೇಳಿದೆ. ಅಕ್ಕ ಮಾತಾಡಿಸದೆ ಹೋದರೆ ಅದೊಂದು ದುಃಖ ಆಗಬಾರ್ದ ಸರ್, ಪಾಪ ಜೊತೆ ಬೆಳೆದಿರ್ತಾರೆ. ಹೌದು, ಅದೊಂದು ದುಃಖ. ಆದರೆ ಮದುವೆ ಆದ ಮೇಲೆ ಅದಕ್ಕೊಂದು ಲಿಮಿಟನ್ನು ಇಟ್ಕೊಳ್ಬೇಕು ನೀವು. ಯಾಕಂದರೆ ಯಾರನ್ನು ಯಾರನ್ನು ನಂಬಿಡಿ ಅಂತ ಹೇಳೋಕ್ಕಾಗಲ್ಲ, ಬಟ್ ನೀವು ಅಕ್ಕ ತಂಗಿ ಅನ್ನೋದನ್ನು ಮರೆತು ಮನುಷ್ಯ ಅಂತ ನೋಡಿ ಆ ಬುದ್ಧಿಯನ್ನು ಅವನು ತೋರಿಸೇ ತೋರಿಸ್ತಾವನು. ಅಕ್ಕ ಆದ್ರೇನು, ತಂಗಿ ಆದ್ರೇನು, ಅಣ್ಣ ಆದ್ರೇನು, ತಮ್ಮ ಆದ್ರೇನು, ಆ ಬುದ್ಧಿಯನ್ನು ಅವರು ತೋರಿಸ್ತಾನೆ ಹೋಗ್ತಾರೆ. ಹಾಗಾಗಿ ನಾವು ಎಚ್ಚರವಾಗಿರಬೇಕು. ಇರಲಿ. ಈ ಈಕೆ ಕೇಳಿದ ಕಡೆಯ ಪ್ರಶ್ನೆ ತುಂಬ ಜನರ ಪ್ರಶ್ನೆ ಕೂಡ ಆಗಿತ್ತು. ಹ್ಞೂ ಒಳ್ಳೇದಾಗಲ್ಲವ್ವ.